ನಮಸ್ಕಾರ. ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ಅರ್ಪಿಸುವಂತಹ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಬೈಪೋಲಾರ್ ಕಾಯಿಲೆಯ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಆಸ್ಪತ್ರೆಯ ಮನೋರೋಗ ತಜ್ಞರಾಗಿರುವಂತಹ Dr. AVINASH JOE ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಈಗ ಮೊದಲನೇದಾಗಿ ಬೈಪೋಲಾರ್ ಕಾಯಿಲೆ ಅಂತ ಹೇಳಿದ್ರೆ ಏನು ಅಂದ್ರೆ ಹೆಸರು ಸ್ವಲ್ಪ ಹೊಸದಾಗಿದೆ ಅಥವಾ ಅದ್ರ ಬಗ್ಗೆ ಏನು ಮಾಹಿತಿ ಬೇಕು?
ಓಕೆ, ಬೈಪೊಲಾರ್ ಕಾಯಿಲೆ ಅನ್ನುವಂಥದ್ದು ಒಂದು ತೀವ್ರತರವಾದಂಥ ಒಂದು ಮಾನಸಿಕ ಕಾಯಿಲೆ. ಸೊ ಮಾನಸಿಕ ಕಾಯಿಲೆಯಲ್ಲಿ ಕೂಡ ಭಾಳಷ್ಟು ವಿಧಗಳಿದ್ದಾವೆ. ಸೊ ಅದರಲ್ಲಿ ಒಂದು ರೀತಿಯ ಕಾಯಿಲೆ ಅನ್ನುವಂಥದ್ದು ಮೂಡ್ ಡಿಸಾರ್ಡರ್ ಅನ್ನುವಂಥದ್ದು. ಸೊ ಮೂಡ್ ಡಿಸಾರ್ಡರ್ಸಲ್ಲಿ ಬೈಪೊಲಾರ್ ಕಾಯಿಲೆ ಅಂತ ಒಂದು ಕಾಯಿಲೆ ಬರ್ತದೆ. ಸೊ ಮೂಡ್ ಡಿಸಾರ್ಡರ್ಸ್ ಅಂದರೆ ಇದು ನಮ್ಮ ಭಾವನೆಗಳಿಗೆ ಸಂಬಂಧಪಟ್ಟಂಥ ಒಂದು ಕಾಯಿಲೆ. ಸೊ ಸಾಧಾರಣವಾಗಿ ನಾವು ಭಾವನೆಗಳು ಅಂತ ಹೇಳಬೇಕಾದ್ರೆ ನಮಗೆ ಸಂತೋಷ ಆಗ್ತದೆ, ದುಃಖ ಆಗ್ತದೆ. ಸೊ ಅದೇ ರೀತಿ ಯಾವಾಗ ಸಂತೋಷ ಮಿತಿಮೀರಿ ಹೋಗ್ತದೋ ಅದಕ್ಕೆ ನಾವು ಉನ್ಮಾದ ಅಂತ ಹೇಳ್ತೇವೆ. ಯಾವಾಗ ದುಃಖ ಮಿತಿಮೀರಿ ಹೋಗ್ತದೋ ಅದಕ್ಕೆ ನಾವು ಖಿನ್ನತೆ ಅಂತ ಹೇಳ್ತೇವೆ. ಸೊ ಈ ಬೈಪೊಲಾರ್ ಅನ್ನುವಂಥದ್ದು ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ ಈ ಬೈಪೊಲಾರಿಗೆ ಎರಡು ಮುಖಗಳಿದೆ. ಒಂದು ಉನ್ಮಾದ ಅನ್ನುವಂಥದ್ದು, ಎರಡನೇದು ಖಿನ್ನತೆ ಅನ್ನುವಂಥದ್ದು. ಸೊ ಉನ್ಮಾದದ ರೀತಿಯಲ್ಲೂ ಕೂಡ ಈ ಕಾಯಿಲೆ ಬರಲಿಕ್ಕೆ ಸಾಧ್ಯತೆ ಇದೆ, ಅಥವಾ ಖಿನ್ನತೆಯ ರೂಪದಲ್ಲೂ ಬರಲಿಕ್ಕೆ ಸಾಧ್ಯತೆ ಇದೆ. ಸೊ ಒಂದು ರೋಗಿಗೆ ಈ ಕಾಯಿಲೆ ಎರಡು ರೀತಿಯಾಗಿ ಬರಲಿಕ್ಕೆ ಸಾಧ್ಯತೆ ಇದೆ. ಸೊ ಅದಕ್ಕೋಸ್ಕರ ಹೆಸರು ಹೇಳಿದ ಹಾಗೆ ಬೈಪೊಲಾರ್ disorder ಅಂತ ಇದರ ಕಾಯಿಲೆ ಹೆಸರು.
ಹೆಸರು. ಈಗ ಉನ್ಮಾದ ಅಂತ ಹೇಳಿದ್ರೆ ಅದರ ಲಕ್ಷಣಗಳು ಯಾವ ರೀತಿಯಾಗಿರುತ್ತೆ?
ಓಕೆ, ಉನ್ಮಾದ ಅಂತ ಹೇಳಿದರೆ ಅತಿಯಾದ ಸಂತೋಷ. ಸೊ ಈ ಉನ್ಮಾದದಲ್ಲಿ ಜನ ಈ ರೋಗಿ ಏನು ಮಾಡ್ತಾ ಇರ್ತಾನೆ ಅಂದರೆ ಭಾಳಷ್ಟು ಸಂತೋಷ ಪಡ್ತಿರ್ತಾನೆ. ಒಂದು ಮಿತಿ ಮೀರಿದಂಥ ಒಂದು ಸಂತೋಷ ಅವನಲ್ಲಿ ಇರ್ತದೆ ಹಾಗೂ ಭಾಳಷ್ಟು ಮಾತಾಡ್ತಾ ಇರ್ತಾನೆ. ಅವನನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗುತ್ತಿಲ್ಲ. ಮುಂದೆ ಇರುವವರಿಗೆ ಸಮಯ ಕೊಡದ ರೀತಿಯಲ್ಲಿ ಅವನು ಮಾತಾಡ್ತಾ ಇರ್ತಾನೆ ಹಾಗೂ ಅವನ ಚಟುವಟಿಕೆ ಜಾಸ್ತಿ ಇರ್ತದೆ. ಸೊ ಭಾಳಷ್ಟು ಚಟುವಟಿಕೆ ಮಾತಾಡ್ತಾನೆ. ಒಂದು ಕೆಲಸದಿಂದ ಇನ್ನೊಂದು ಕೆಲಸಕ್ಕೆ ಜಂಪ್ ಮಾಡ್ತಾ ಇರುವಂಥದ್ದು, ಒಂದು ಕೆಲಸ ಕಂಪ್ಲೀಟ್ ಮಾಡುವ ಮುಂಚೆ ಇನ್ನೊಂದು ಕೆಲಸಕ್ಕೆ ಹೋಗುವಂಥದ್ದು. ಹಾಗೂ ಈ ಕಾಯಿಲೆಯಲ್ಲಿ ನಿದ್ರಾಹೀನತೆ ಕೂಡ ಇರ್ತದೆ. ಈ ರೋಗಿಗಳು ಏನು ಮಾಡ್ತಾರೆ ಅಂದರೆ ರಾತ್ರಿ ಪೂರ್ತಿ ನಿದ್ರೆ ಮಾಡೋದಿಲ್ಲ. ನಿದ್ರಾಹೀನತೆ ಹೇಳೋದಕ್ಕಿಂತಲೂ ನಿದ್ರೆಯ ಅವಶ್ಯಕತೆ ಅವರಿಗೆ ಕಡಿಮೆ ಇದೆ ಅಂತ ಅವ್ರು ಭಾವಿಸ್ತಾರೆ. ಸೊ 2 ಗಂಟೆ ನಿದ್ರೆ ಮಾಡಿದರೂ ಬೆಳಗಿನ ಜಾವದಲ್ಲಿ ಫುಲ್ ಫ್ರೆಶ್ ಆಗಿರ್ತಾರೆ, ತುಂಬ ನಡೆದಾಡ್ತಾ ಇರ್ತಾರೆ. ಅವ್ರು ಹೇಳ್ತಾರೆ ಅವರಿಗೆ ನಮಗೆ ನಿದ್ರೆ ಸಾಕಾಗಿದೆ, ಇದಕ್ಕಿಂತ ಜಾಸ್ತಿ ನಿದ್ದೆ ಬೇಕಾಗೋದಿಲ್ಲ. ರಾತ್ರಿ ಪೂರಿ ಆಚೆ ಈಚೆ ನಡೀತಾ ಇರುವುದು, ಮನೆಯೊಳಗೆ ನಡೀತಾ ಇರುವಂಥದ್ದು, ಚಟುವಟಿಕೆಯಿಂದ ಇರುವಂಥದ್ದು, ಲೈಟ್ ಆನ್ ಮಾಡುವಂಥದ್ದು, ಮನೆಯಲ್ಲಿರುವ ಬೇರೆಯವರಿಗೆ ಉಪದ್ರ ಮಾಡುವಂಥದ್ದು, ಬೈಯುವಂಥದ್ದು, ಸೊ ಇದು ಇರ್ತದೆ. ಇದು ಅಲ್ಲದೆ ಕೆಲವೊಬ್ಬರಿಗೆ ಓವರ್ ಫೆಮಿಲಿಯಾರಿಟಿ ಅಂತ ಹೇಳಿದರೆ ಅಪರಿಚಿತರೊಡನೆ ಕೂಡ ಭಾಳಷ್ಟು ಕ್ಲೋಸ್ ಆಗಿರುವ ಹಾಗೆ ಮಾತಾಡುವಂಥದ್ದು. ನಾವು ಅಪರಿಚಿತರು ಅಂತ ಹೇಳಿದ್ರೆ ನಮ್ಮ ಡಿಸ್ಟೆನ್ಸ್ ನಾವು ಮೇಂಟೈನ್ ಮಾಡ್ತೇವೆ, ಅವಶ್ಯಕತೆ ಇದ್ದಷ್ಟು ಮಾತ್ರ ಮಾತಾಡ್ತೇವೆ. ಇವರಿಗೆ ಹಾಗೆ ಇಲ್ಲ, ಮಾತಾಡೋದು ಅಪರಿಚಿತರೊಡನೆ ಕೂಡ ಅತಿಯಾಗಿರ್ತದೆ. ತಮ್ಮ ಕೆಲವೊಂದು ಅವಶ್ಯವಿಲ್ಲದ ವಿಚಾರಗಳನ್ನು ಕೂಡ ಅವರಿಗೆ ಹೇಳುವಂತಾಗೆ ಇರ್ತದೆ. ಮತ್ತು ಭಕ್ತಿ ಜಾಸ್ತಿ ಇರ್ತದೆ. ಅನಗತ್ಯವಾಗಿ ಈಗ ನಮ್ಮ ರುಟೀನಾಗಿ ನಾವು ಎಷ್ಟು ಭಕ್ತಿ ಇರ್ತೇವೆ, ಎಷ್ಟು ಪ್ರಾರ್ಥನೆ ಮಾಡ್ತೇವೆ, ಅದಕ್ಕಿಂತ ಜಾಸ್ತಿಯಾಗಿ ಈ ಕಾಯಿಲೆ ಬಂದಾಗ ಆ ಭಕ್ತಿ ತನ್ನಷ್ಟಕ್ಕೆ ಜಾಸ್ತಿ ಆಗ್ತಾ ಹೋಗ್ತದೆ. 2-3 ಸಲ ದೇವಾಲಯಕ್ಕೆ ಹೋಗುವಂಥದ್ದು, 3-4 ಸಲ ಆಚೀಚೆ ಹೋಗ್ಬೇಕಾದ್ರೆ ಪ್ರಾರ್ಥನೆ ಮಾಡ್ತಾ ಇರುವಂಥದ್ದು, ದೇವರಿಗೆ ನಾನು ತುಂಬ ಹತ್ತಿರದಲ್ಲಿದ್ದೇನೆ, ದೇವರು ನನಗೆ ಶಕ್ತಿಯನ್ನು ಕೊಟ್ಟಿದ್ದಾರೆ, ದೇವರ ಶಕ್ತಿಯಿಂದ ನನಗೆ ಭಾಳಷ್ಟು ಕಾರ್ಯಗಳನ್ನು ಮಾಡಲಿಕ್ಕಾಗ್ತದೆ, ಬೇರೆಯವರನ್ನು ಗುಣಪಡಿಸಲಿಕ್ಕಾಗ್ತದೆ, ಬೇರೆಯವರಿಗೆ ಸಹಾಯ ಮಾಡಲಿಕ್ಕಾಗ್ತದೆ ಅನ್ನುವಂಥದ್ದು ಆ ಸಂದರ್ಭದಲ್ಲಿ, ಕಾಯಿಲೆ ಇರುವಂಥ ಸಂದರ್ಭಗಳಲ್ಲಿ ಅವನು ಹೇಳ್ತಾ ಇರ್ತಾನೆ. ಇದೇ ರೀತಿ ನನಗೆ ಭಾಳಷ್ಟು ಗಣ್ಯ ವ್ಯಕ್ತಿಗಳ ಪರಿಚಯ ಇದೆ, ದೊಡ್ಡ ದೊಡ್ಡ ಜನಗಳ ಹೆಸರು ಹೇಳುವಂಥದ್ದು, ಅವರು ನನಗೆ ತುಂಬ ಪರಿಚಯದಲ್ಲಿದ್ದಾರೆ, ಅವರಿಗೆ ಇವರು ಯಾರು ಅಂತಲೇ ಗೊತ್ತಿರೋದಿಲ್ಲ. ಸೊ ಆದರೂ ಇವರು ನನಗೆ ಅವರ ಪರಿಚಯ ಇದೆ, ಅವರಿಂದ ನನಗೆ ಏನು ಬೇಕಾದ್ರೂ ಮಾಡಿಸ್ಲಿಕ್ಕಾಗ್ತದೆ, ನನಗೆ ಅವರು ತುಂಬ ಸಂಬಂಧದಲ್ಲಿರುವಂಥವ್ರು ಅಂತ ಹೇಳುವಂಥಕ್ಕೆ ಕೆಲವೊಂದು ಲಕ್ಷಣಗಳು ಈ ಕಾಯಿಲೆಯಲ್ಲಿ ಕಾಣಲಿಕ್ಕೆ ಬರ್ತದೆ. ಇನ್ನು ಕೆಲವರು ಏನು ಮಾಡ್ತಾರೆ, ತುಂಬ ಹಣಕಾಸು ಖರ್ಚು ಮಾಡುವಂಥದ್ದು, ದುಂದು ವೆಚ್ಚ ಮಾಡುವಂಥದ್ದು, ಅವಶ್ಯಕತೆ ಇಲ್ಲದೆ ಹಣ ಖರ್ಚು ಮಾಡುವಂಥದ್ದು, ಅವನ ಎನರ್ಜಿ ಲೆವೆಲ್ ತುಂಬ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಏನೇನು ಮಾಡ್ತಾ ಇರ್ತಾನೆ ಅಂತ ಹೇಳಿದರೆ, ಭಾಳಷ್ಟು ವ್ಯಾಪಾರದಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು ಅನಗತ್ಯವಾಗಿ, ಅದಕ್ಕೊಂದು ಪ್ಲ್ಯಾನಿಂಗ್ ಇರುವುದಿಲ್ಲ. ಈಗ ನಾವೊಂದು ವ್ಯಾಪಾರದಲ್ಲಿ ಪ್ಲ್ಯಾನಿಂಗ್ ಮಾಡಿ ಮಾಡ್ತೇವೆ, ಇವನು 2-3 ವ್ಯವಹಾರದಲ್ಲಿ ಒಂದು ಒಟ್ಟಿಗೆ ಇನ್ವೆಸ್ಟ್ ಮಾಡುವಂಥದ್ದು, ಅನಗತ್ಯವಾಗಿ ಹಣ ಹಾಕುವಂಥದ್ದು, ಆ ಹಣ ವಾಪಸ್ ಬರುವುದಿಲ್ಲ. ಸೊ ತನ್ನ ಖಾತೆಯಲ್ಲಿ ತುಂಬ ಹಣ ಇದೆ ಅನ್ನುವಂಥ ಒಂದು ಗರ್ವ, ಒಂದು ಏನೂ ಇಲ್ಲದಿದ್ದರೂ ನನ್ನ ಹತ್ರ ತುಂಬ ಇದೆ, ತನ್ನ ಸಾಧನೆ ಭಾಳಷ್ಟು ಮಾಡಿದ್ದೇನೆ ಅನ್ನುವಂಥ ಒಂದು ಜಂಬ ಕೊಚ್ಚಿಕೊಳ್ಳುವಂಥದ್ದು, ಈ ರೀತಿಯಾಗಿ ಒಂದು ಬೋಸ್ಟಿಂಗ್ ಅಬೌಟ್ ಸೆಲ್ಫ್ ಅವನ ಹತ್ರ ಇರ್ತದೆ. ಸೊ ಇದು ಉನ್ಮಾದಕ್ಕೆ ಸಂಬಂಧಪಟ್ಟಂಥ ಲಕ್ಷಣಗಳು.
ಲಕ್ಷಣಗಳು. ಈಗ ನೀವು ಆಲ್ರೆಡಿ ಹೇಳಿದಾಗೆ ಡಿಪ್ರೆಷನ್ ಅಥವಾ ಖಿನ್ನತೆ ಅನ್ನುವಂಥದ್ದು ಇನ್ನೊಂದು ಮುಖದ ತರ ಇರುತ್ತೆ ಅಂತ, ಅದ್ರದ್ದು ಲಕ್ಷಣಗಳು ಯಾವುದು?
ಹೌದು, ಖಿನ್ನತೆ ಸಾಧಾರಣವಾಗಿ ನಮಗೆಲ್ಲರಿಗೂ ಪರಿಚಯ ಇರುವಂಥದ್ದು. ಖಿನ್ನತೆಯಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ತುಂಬ ಬೇಜಾರ್ತನ ಇರ್ತದೆ, ಯಾವ ಕೆಲಸದಲ್ಲೂ ಆಸಕ್ತಿ ಇರುವುದಿಲ್ಲ. ಮುಂಚೆ ನಾವು ಮಾಡ್ತಿರುವ ಕೆಲಸದಲ್ಲಿ ಕೂಡ ನಮಗೆ ಆಸಕ್ತಿ ಇಲ್ಲದೆ ಹೋಗುವಂಥದ್ದು, ಚಿಕ್ಕ ಕೆಲಸ ಮಾಡಿದರೂ ತುಂಬ ಸುಸ್ತಾಗುವಂಥದ್ದು, ಒಂದು ಕೆಲಸದಲ್ಲಿ ಫೋಕಸ್ ಮಾಡಿ ಏಕಾಗ್ರತೆ ಇಲ್ಲದೆ ಒಂದು ಕೆಲಸ ಮಾಡುವಂಥದ್ದು, ಮನಸ್ಸೆಲ್ಲೆಲ್ಲೋ ಓಡಾಡ್ತಿರ್ತದೆ, ಭಾಳಷ್ಟು ಆಲೋಚನೆಗಳು ಬರ್ತಾ ಇರ್ತದೆ, ಆತ್ಮಹತ್ಯೆ ಆಲೋಚನೆಗಳು ಬರ್ತಾ ಇರ್ತದೆ, ನಿದ್ರೆ ಸರಿಯಾಗಿ ಬರುವುದಿಲ್ಲ, ಹಸಿವೆ ಸರಿಯಾಗಿ ಆಗುವುದಿಲ್ಲ, ಕೆಲವೊಬ್ಬರು ವೆಯ್ಟ್ ಲಾಸ್ ಆಗ್ತಾರೆ. ಸೊ ತಮ್ಮ ಭವಿಷ್ಯದ ಬಗ್ಗೆ ಒಂದು ಹತಾಶೆ ಅವರ ಹತ್ರ ಇರ್ತದೆ. ಸೊ ಇದು ಖಿನ್ನತೆ ಲಕ್ಷಣಗಳು.
ಓಕೆ, ಈಗ ಎಲ್ರಿಗೂ ಕೂಡ ಕೋಪ ಬರುವಂಥದ್ದು ಅಥವಾ ಖುಷಿ ಆಗುವಂಥದ್ದು, ದುಃಖ ಅಂದ್ರೆ ಮೂಡ್ ಸ್ವಿಂಗ್ಸ್ ಸಾಮಾನ್ಯವಾಗಿ ಇರ್ತದೆ. ಅದಕ್ಕೂ ಈ ಬೈಪೋಲರ್ ಕಾಯಿಲೆಗೂ ಏನು ಭಿನ್ನವಾಗಿದೆ?
ಓಕೆ, ಸೊ ಸಾಧಾರಣವಾಗಿ ನಮ್ಮೆಲ್ಲರಿಗೂ ಒಂದು ಕೋಪ ಬರ್ತದೆ, ನಮ್ಮೆಲ್ಲರಿಗೂ ಒಂದು ದುಃಖ ಆಗ್ತದೆ. ಬಟ್ ಆ ದುಃಖ ಸ್ವಲ್ಪ ಸಮಯ ಇರ್ತದೆ, ಆಮೇಲೆ ಡಿಸಪಿಯರ್ ಆಗ್ತದೆ. ಸೊ ನಮಗೆ ಯಾವಾಗ ಒತ್ತಡ ಬರ್ತದೆ ಆ ಟೈಮಲ್ಲಿ ಕೆಲವೊಂದು ಸಲ ದುಃಖ ಬಂದಾಗ ಅದು ಸ್ವಲ್ಪ ಟೈಮ್ ಇರ್ತದೆ, ಆಮೇಲೆ ತನ್ನಷ್ಟಕ್ಕೆ ಕಡಿಮೆ ಆಗ್ತದೆ. ಈ ಬೈಪೊಲಾರ್ ಕಾಯಿಲೆಯಲ್ಲಿ ಉನ್ಮಾದ ಅನ್ನುವಂಥ ಮುಖ ಹೇಗಿರ್ತದೆ ಅಂತ ಹೇಳಿದರೆ, ಉನ್ಮಾದ ಅನ್ನುವಂಥದ್ದು ಮಿನಿಮಮ್ ಒಂದು ವಾರಕ್ಕೆ ಕಂಟಿನ್ಯೂಸ್ ಆಗಿರ್ತದೆ.
ಓಕೆ,
ಸೊ ಬಿಟ್ಟು ಬಿಟ್ಟು ಬರುವಂಥದ್ದಲ್ಲ, ಫುಲ್ ಡೇ ಇರ್ತದೆ, ಒಂದು ವಾರಕ್ಕೆ ಕಂಟಿನ್ಯೂಸ್ ಆಗಿ ಮಿನಿಮಮ್ ಇರ್ತದೆ. ಸಾಧಾರಣವಾಗಿ ಟ್ರೀಟ್ ಮಾಡೋದಿದ್ರೆ ಆಲ್ಮೋಸ್ಟ್ 4 to 6 ಮಂತ್ಸ್ವರೆಗೆ ಉನ್ಮಾದದ ಭಾಗ ಇರ್ತದೆ. ಉನ್ಮಾದದ ಮುಖ
ಅಂದ್ರೆ ಒಂದ್ಸಲ ಅವ್ರು ಕೋಪದಲ್ಲಿದ್ರೆ ಅವ್ರು ಒಂದು ವಾರದವರೆಗೆ ಕೋಪದಲ್ಲೇ ಇರ್ತದೆ, ದುಃಖ.
ಒಂದು ವಾರದವರೆಗೂ ಕೋಪ ತೋರಿಸ್ತಿರ್ತಾರೆ, ಸಿಟ್ಟು ಮಾಡ್ತಾ ಇರ್ತಾರೆ, ಬೈತಾ ಇರ್ತಾರೆ.
ದುಃಖದಲ್ಲಿದ್ರೆ ದುಃಖ
ದುಃಖ ಬಂದರೆ ಅದು ಬೇರೆ ರೀತಿ ಬರ್ತದೆ. ಉನ್ಮಾದ ಅನ್ನುವಂಥದ್ದು 4ರಿಂದ 6 ತಿಂಗಳಿಗೆ ಬರ್ತದೆ. ಆಮೇಲೆ ಒಂದು ಸ್ವಲ್ಪ ಸಮಯ ನಾರ್ಮಲ್ ಆಗಿರ್ತಾರೆ, 1-2 ವರ್ಷ 3 ವರ್ಷ ಏನು ಪ್ರಾಬ್ಲಮ್ ಇರೋದಿಲ್ಲ. ಮತ್ತೆ ಉನ್ಮಾದ ಬರ್ಬೋದು ಅಥವಾ ಡಿಪ್ರೆಷನ್ ಆಗಿ ಬರ್ಬೋದು. ಸೊ ಎರಡೂ ಒಟ್ಟಿಗೆ ಬರುವಂಥ ಅವಕಾಶಗಳು ಕಡಿಮೆ. ಎರಡು ಒಟ್ಟಿಗೆ ಬರಬಾರ್ದು ಅಂತೇನಿಲ್ಲ, ಬಟ್ ಒಂದು ಸಲ ಉನ್ಮಾದ ಬಂದರೆ ಅದೊಂದು 4ರಿಂದ 6 ತಿಂಗಳವರೆಗೆ ಇರ್ತದೆ. ಒಂದು ಸತ ಖಿನ್ನತೆ ಬಂದರೆ ಅದೊಂದು 6ರಿಂದ 9 ತಿಂಗಳವರೆಗೆ ಇರ್ತದೆ. ಬೇರೆ ಬೇರೆಯಾಗಿ ಬರ್ತದೆ, ಒಟ್ಟಿಗೆ ಬರುವುದಿಲ್ಲ. ಬರುವ ಸಾಧ್ಯತೆಗಳು ಕಡಿಮೆ, ಬರಲೇಬಾರ್ದು ಅಂತ ಏನೂ ಇಲ್ಲ, ಬಟ್ ಬಂದಾಗ ಅಷ್ಟು ಸಮಯದವರೆಗೆ ಇರ್ತದೆ. ಸೊ ನಮಗೆ ಅದನ್ನು ನೋಡಿ ನಮಗೆ ಹೇಳಲಿಕ್ಕಾಗ್ತದೆ. ಮತ್ತು ಏನು ಅಂತ ಹೇಳಿದರೆ, ಈ ನಮಗೆ ಸಾಧಾರಣವಾಗಿ ದುಃಖ ಮತ್ತು ಕೋಪ ಬಂದಾಗ ನಮ್ಮ ಬೇರೆ ದಿನಚರಿಗಳಲ್ಲಿ ನಮ್ಮ ಅದಕ್ಕೆ ಎಫೆಕ್ಟ್ ಅಷ್ಟು ಇರುವುದಿಲ್ಲ. ಸೊ ಬೇರೆ ಚಟುವಟಿಕೆಗಳಲ್ಲಿ ನಮಗೆ ಪ್ರಾಬ್ಲಮ್ ಆಗೋದಿಲ್ಲ. ಇದರಲ್ಲಿ ಹೇಗೆ ಅಂತ ಹೇಳಿದ್ರೆ ನಮ್ಮ ಬೇರೆ ಯಾವುದೇ ಚಟುವಟಿಕೆಗಳು ನಡಲಿಕ್ಕೆ ಆಗೋದಿಲ್ಲ. ಸೊ ಅದು ಎಲ್ಲ ಚಟುವಟಿಕೆಗಳು ಪ್ರಾಬ್ಲಮ್, ಎಲ್ಲ ಚಟುವಟಿಕೆಗೂ ಪ್ರಾಬ್ಲಮ್ ಬರ್ತದೆ. ಸೊ ಹಾಗಾಗಿ ಆ ಕಾಯಿಲೆ ಬೇರೆ, ಇದು ಬೇರೆ.
ಈ ಕಾಯಿಲೆ.
ಸಾಧಾರಣವಾಗಿ ಭಾವನೆಗಳು ನಾರ್ಮಲ್ ಅಂತದ್ದು, ಅದನ್ನು ನಾವು ಕಾಯಿಲೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಓಕೆ, ಈಗ ಇದಕ್ಕೆ ಈ ಕಾಯಿಲೆ ಬರ್ಲಿಕ್ಕೆ ಮುಖ್ಯವಾಗಿ ಕಾರಣಗಳು ಯಾವ್ದಿರುತ್ತೆ?
ಸೊ ಬೈಪೊಲಾರ್ ಕಾಯಿಲೆಗೆ ಭಾಳಷ್ಟು ಕಾರಣಗಳಿವೆ, ಒಂದೇ ಕಾರಣ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಸಾಧಾರಣವಾಗಿ ಮಾನಸಿಕ ಕಾಯಿಲೆಗಳಲ್ಲಿ ಎಲ್ಲದಕ್ಕೂ ಒಂದೇ ಕಾರಣ ಅಂತ ಇಲ್ಲ, ಭಾಳಷ್ಟು ಕಾರಣಗಳಿರ್ತವೆ. ಮುಖ್ಯವಾದ ಕಾರಣ ಅಂತ ಹೇಳಿದರೆ ಜೆನೆಟಿಕ್ಸ್. ಸೊ ಜೆನೆಟಿಕ್ಸ್ ಅಂದರೆ ಅನುವಂಶೀಯವಾಗಿ ಬರುವಂಥ ಕೆಲವೊಂದು ಇದು. ನಮಗೆ ಜೆನೆಟಿಕ್ಸ್ ಅಂತ ಹೇಳಿದ್ರೆ ವಂಶಶಾಹಿಗಳು, ಆ ಜೀನ್ಸ್ಗಳಂತ ಇರ್ತದೆ.
ರಕ್ತ ಸಂಬಂಧಿಗಳ
ಸೊ ಏನಂತ ಹೇಳಿದರೆ ಕೆಲವೊಂದು ಜೀನ್ಸ್ಗಳು, ಒಂದು ಸಿಂಗಲ್ ಜೀನ್ ಅಂತಲ್ಲ, ಕೆಲವೊಂದು ಜೀನ್ಸ್ಗಳು ಈ ಕಾಯಿಲೆಯಲ್ಲಿ ಇರುವ ಜನರಿಗೆ ಜಾಸ್ತಿ ಕಂಡು ಬರ್ತದೆ. ಸೊ ಸಾಧಾರಣವಾಗಿ ನಾವು ನೋಡಬೇಕಾದ್ರೆ ತಂದೆ ತಾಯಿಗೆ ಈ ಕಾಯಿಲೆ ಇದ್ದರೆ ಮಗನಿಗೆ ಬರುವಂಥ ಅಥವಾ ಮಗಳಿಗೆ ಬರುವಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಬರಲೇಬೇಕು ಅಂತಿಲ್ಲ, ಬಟ್ ಬರುವ ಸಾಧ್ಯತೆ ಕಡೆ ಜಾಸ್ತಿ ಇರ್ತದೆ.
ಸಾಧ್ಯತೆ ಇದೆ.
ನಮ್ಮ ಸಂಬಂಧದಲ್ಲಿ ಯಾರಿಗಾದರೂ ಇದೆ ಅಂತ ಹೇಳಿದ್ರೆ ಅವರಿಗೆ ಬರುವಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಎರಡನೇದು ಅನ್ನುವಂಥದ್ದು ಒತ್ತಡ. ಸೊ ನಾನು ಆಗಲೇ ಹೇಳಿದ ಹಾಗೆ ಒತ್ತಡ ಯಾವಾಗ ಇರ್ತದೆ, ಬರೀ ಜೀನ್ಸ್ ಮಾತ್ರ ಅಲ್ಲ, ಜೀನ್ಸ್ ಇರುವವರಿಗೆ ಈ ಕಾಯಿಲೆ ಬರುವ ಸಾಧ್ಯತೆಗಳು ಜಾಸ್ತಿ. ಒತ್ತಡ ಇದ್ದ ಕೂಡಲೇ ಅವರು ಮೋರ್ ಸಸೆಪ್ಟಬಿಲಿಟಿ ಇದ್ದ ಕೂಡಲೇ ಈ ಕಾಯಿಲೆ ಜಾಸ್ತಿ ಬರ್ತದೆ. ಸೊ ಒತ್ತಡ ಅನ್ನುವಂಥದ್ದು ನಮಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಎಜುಕೇಷನಲ್ ಪ್ರಾಬ್ಲಮ್ ಇರ್ಬೋದು, ಕುಟುಂಬದಲ್ಲಿ ಪ್ರಾಬ್ಲಮ್ ಇರ್ಬೋದು, ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇರ್ಬೋದು. ಸೊ ಯಾವುದೇ ಒತ್ತಡ ಇರ್ಬೋದು. ಒತ್ತಡ ಇದ್ದ ಹಾಗೆ ಈ ಆಲ್ರೆಡಿ ಜೀನ್ಸ್ ಇದ್ದು ಸಸೆಪ್ಟಬಲ್ ಇರುವವರಿಗೆ ಈ ಕಾಯಿಲೆ ಬರುವ ಸಾಧ್ಯತೆ ಜಾಸ್ತಿ ಇರ್ತದೆ. ಅದೇ ರೀತಿ ಕೆಲವೊಂದು ನರರಾಸಾಯನಿಕ ಪದಾರ್ಥಗಳಿದೆ, ನಮ್ಮ ಮೆದುಳಲ್ಲಿರುವ ಕೆಲವೊಂದು ರಾಸಾಯನಿಕ ಪದಾರ್ಥಗಳು, ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತ ನಾವು ಕರಿತೇವೆ, ಅದರ ಏರುಪೇರಾದಾಗ ಕೂಡ ಈ ಕಾಯಿಲೆ ಬರುವ ಸಾಧ್ಯತೆ ಇರ್ತದೆ. ಹಾಗೂ ದುಶ್ಚಟಗಳು ಹೇಳಿದರೆ ಮಾದಕ ವಸ್ತುಗಳು, ಆಲ್ಕೋಹಾಲ್ ಆಗಿರ್ಬೋದು ಅಥವಾ ಕ್ಯಾನಬಿಸ್, ಗಾಂಜಾ ಅಂತ ಮಾದಕ ವಸ್ತುಗಳನ್ನು ಸೇವಿಸಿದಾಗಲೂ ಕೂಡ ಈ ಕಾಯಿಲೆ ಬರುವ ಸಾಧ್ಯತೆ ಜಾಸ್ತಿ.
ಈಗ ಈ ಕಾಯಿಲೆ ಇದೆ ಅಂತ ಒಬ್ಬ ವ್ಯಕ್ತಿಯಲ್ಲಿ ಅದನ್ನ ಪತ್ತೆ ಹಚ್ಚೋದು ಹೇಗೆ?
ಓಕೆ, ಸೊ ಸಾಧಾರಣವಾಗಿ ನೀವು ಯಾವಾಗ ನೀವು ಮನೋರೋಗರನ್ನು ಭೇಟಿ ಮಾಡಿದಾಗ ಮನೋರೋಗ ತಜ್ಞರು ಅವರು ಏನು ಮಾಡ್ತಾರೆ ಅಂದರೆ ಕೆಲವೊಂದು ಟೆಸ್ಟ್ಗಳನ್ನು ಹೇಳ್ತಾರೆ. ನಿಮಗೆ ಬ್ಲಡ್ ಟೆಸ್ಟ್ ಆಗಲಿ ಅಥವಾ ಸ್ಕ್ಯಾನ್ ಮಾಡಲಿಕ್ಕಾಗಲಿ ಹೇಳ್ತಾರೆ. ಈ ಕಾಯಿಲೆಗೆ ಸಾಮ್ಯತೆ ಹೊಂದಿರುವಂಥ ಕೆಲವೊಂದು ಬೇರೆ ಕಾಯಿಲೆಗಳಿರ್ತವೆ. ಸೊ ಬೇರೆ ಕಾಯಿಲೆಗಳಿಂದ ಈ ರೀತಿ ಕಾಯಿಲೆಗಳು ಬರಲಿಕ್ಕೆ ಸಾಧ್ಯತೆ ಇದೆ. ಸೊ ಅದನ್ನು ವ್ಯತ್ಯಾಸಪಡಿಸಿ ಅದನ್ನು ಅಲ್ಲ ಅಂತ ನೋಡಲಿಕ್ಕೆ ನಾವು ಕೆಲವೊಂದು ಟೆಸ್ಟ್ಗಳನ್ನು ಮಾಡಬೇಕಾಗಿ ಬರ್ತದೆ. ಅದಲ್ಲದೆ ಪರ್ಟಿಕ್ಯುಲರಾಗಿ ಈ ಟೆಸ್ಟ್ ಮಾಡಿದರೆ ಕಾಯಿಲೆ ಗೊತ್ತಾಗ್ತದೆ ಅನ್ನೋ ಹಾಗೆ ಯಾವ ಟೆಸ್ಟುಗಳು ಕೂಡ ಇಲ್ಲ. ಈಗ ನಾವು ತಲೆದು ಸ್ಕ್ಯಾನ್ ಮಾಡಿದರೂ ಕೂಡ ಈ ಕಾಯಿಲೆ ಇದೆ ಅಂತ 100% ಹೇಳಲಿಕ್ಕೆ ಯಾರಿಗೂ ಆಗೋದಿಲ್ಲ. ಸೊ ಸ್ಕ್ಯಾನ್ ಆಗಲಿ ಅಥವಾ ಬ್ಲಡ್ ಟೆಸ್ಟ್ ಆಗಲಿ ಈ ಕಾಯಿಲೆಗೆ ಇಲ್ಲ. ರೋಗಿಯು ನಮ್ಮ ಹತ್ರ ಬಂದಾಗ ನಾವು ಅವನ ಹಾವಭಾವ ಆಗಲಿ, ಅವನು ಮಾತನಾಡುವ ಬಗೆ ಆಗಲಿ, ಅಥವಾ ಅವನ ಚಟುವಟಿಕೆ ಯಾವ ರೀತಿ ಇದೆ, ಅವನ ಮನೆಯವರ ಹತ್ರ ನಾವು ಮಾತಾಡಿ ಅವನ ಹಿಸ್ಟ್ರಿ ಏನಿದೆ, ರೋಗಿಯಿಂದ ಹಿಸ್ಟ್ರಿ ಕಲೆಕ್ಟ್ ಮಾಡಿ ನಾವು ಇದನ್ನು ಡಯಾಗ್ನೋಸ್ ಮಾಡುವಂಥದ್ದು.
ಓಕೆ, ಇದಕ್ಕೆ ಈ ಕಾಯಿಲೆಗೆ ಟ್ರೀಟ್ಮೆಂಟ್ ಅನ್ನುವಂಥದ್ದು ಯಾವ ರೀತಿಯಾಗಿ ಲಭ್ಯ ಇರುತ್ತೆ ಅಂತ?
ಓಕೆ, ಈ ಕಾಯಿಲೆಗೆ ಮನೋರೋಗದಲ್ಲಿ ಭಾಳಷ್ಟು ಚಿಕಿತ್ಸೆಗೆ ಅವಕಾಶ ಇದೆ. ಕೆಲವೊಂದು ತೀವ್ರತರವಲ್ಲದ ಕಾಯಿಲೆಗಳಿಗೆ ಬರೀ ಆಪ್ತ ಸಮಾಲೋಚನೆ ಸಾಕಾಗ್ತದೆ. ಬಟ್ ಇದು ಈ ಕಾಯಿಲೆ ಅನ್ನುವಂಥದ್ದು ಒಂದು ತೀವ್ರತರವಾದ ಒಂದು ಮನೋರೋಗ. ಸೊ ಆ ರೀತಿ ಮನೋರೋಗ ಇರಬೇಕಾದ್ರೆ ಫಸ್ಟ್ ಟ್ರೀಟ್ಮೆಂಟ್ ನಮಗೆ ಬೇಕಾಗಿರೋದು ಇದಕ್ಕೆ ಔಷಧ. ಸೊ ಔಷಧ ಇಲ್ಲದೆ ಈ ಕಾಯಿಲೆ ಗುಣಪಡಿಸಲಿಕ್ಕೆ ಆಗುವುದಿಲ್ಲ. ಔಷಧದಲ್ಲಿ ಕೂಡ ಭಾಳಷ್ಟು ವಿಧಗಳಿದೆ. ಪ್ರಾರಂಭದಲ್ಲಿ ನಾವು ಸ್ವಲ್ಪ ಲೋ ಡೋಸಲ್ಲಿ ಸ್ಟಾರ್ಟ್ ಮಾಡಿ ಆಮೇಲೆ ಮಾತ್ರೆಯನ್ನು ಅಡ್ಜಸ್ಟ್ ಮಾಡ್ತಾ ಹೋಗ್ತೇವೆ. ಬರೀ ಔಷಧ ಮಾತ್ರ ಅಲ್ಲ, ಅವನಿಗೆ ಆಪ್ತ ಸಮಾಲೋಚನೆ ಕೂಡ ಅವಶ್ಯಕತೆ ಇದೆ. ಯಾಕೆಂತ ಹೇಳಿದ್ರೆ ಕೆಲವೊಬ್ಬರಿಗೆ ಈ ಕಾಯಿಲೆ ಬಗ್ಗೆ ಅರಿವಿರುವುದಿಲ್ಲ, ಅಥವಾ ಅವರಿಗೆ ಅರಿವು ಮೂಡಿಸಬೇಕಾಗಿ ಬರ್ತದೆ. ನಮಗೆ ಮನೆಯವರಿಗೆ ಈ ಕಾಯಿಲೆ ಬಗ್ಗೆ ಅರಿವಿರುವುದಿಲ್ಲ. ಸೊ ಅದರ ಬಗ್ಗೆ ಕೂಡ ನಾವು ಅವೇರ್ನೆಸ್ ಮೂಡಿಸಬೇಕಾಗಿ ಬರ್ತದೆ. ಈ ಕಾಯಿಲೆಯಿಂದ ಆಗುವ ಮುಂದೆ ಆಗುವಂಥ ಏನು ತೊಂದರೆಗಳಿದೆ ಅದರ ಬಗ್ಗೆ ಕೂಡ ಅರಿವು ಮೂಡಿಸಬೇಕಾಗಿ ಬರ್ತದೆ. ಹಾಗೂ ಈ ಕಾಯಿಲೆಗಳಲ್ಲಿ ಔಷಧಿ ಮತ್ತು ಕೌನ್ಸಿಲಿಂಗ್ನ ಪ್ರಾಮುಖ್ಯತೆಯನ್ನು ಕೂಡ ಅವರಿಗೆ ಹೇಳ್ಕೊಡೋದು. ಮಾನಸಿಕ ಕಾಯಿಲೆಗೆ ಬಂದಾಗ ನಮ್ಮ ಜನರಲ್ಲಿ ಸ್ವಲ್ಪ ಅರಿವು ಅಷ್ಟು ಇಲ್ಲದೇ ಇರೋದ್ರಿಂದ ಸೊ ಇದರ ಬಗ್ಗೆ ಅರಿವು ಮೂಡಿಸೋದು ಕೂಡ ಬೇಕಾಗ್ತದೆ. ಕೆಲವೊಂದು ಸಂದರ್ಭಗಳಲ್ಲಿ ಈ ಕಾಯಿಲೆ ಅತಿಯಾಗಿರ್ತದೆ ಅಂತ ಹೇಳಿದರೆ ಉನ್ಮಾದವನ್ನು ಮಾತ್ರೆ ಕೊಟ್ಟರು ಕೂಡ ಕಡಿಮೆ ಮಾಡಲಿಕ್ಕಾಗೋದಿಲ್ಲ, ಅಥವಾ ಈ ಖಿನ್ನತೆ ಎಷ್ಟರ ಮಟ್ಟಿಗೆ ಇರ್ತದೆ ಅಂತ ಹೇಳಿದರೆ ಯಾವ ರೀತಿ ಮಾತ್ರೆ ಕೊಟ್ಟರು ಕೂಡ ಕಡಿಮೆ ಮಾಡಲಿಕ್ಕಾಗೋದಿಲ್ಲ, ಕೌನ್ಸಿಲಿಂಗ್ ಕೊಟ್ಟರು ಕೂಡ ಕಡಿಮೆ ಮಾಡಲಿಕ್ಕಾಗೋದಿಲ್ಲ. ಸೊ ಹಾಗೆ ನಮ್ಮ ಕಂಟ್ರೋಲಿಗೆ ಸಿಗದಂಥ ಕೆಲವೊಂದು ಇದಿರಬೇಕಾದ್ರೆ ಅದಕ್ಕೆ ECT ಅಂತ ಒಂದು ಟ್ರೀಟ್ಮೆಂಟ್ ಇದೆ, ಎಲೆಕ್ಟ್ರೋ ಕನ್ವಲ್ಸಿವ್ ಥೆರಪಿ ಅಂತ. ಅದರಲ್ಲಿ ಒಂದು ಚಿಕ್ಕ ಮಟ್ಟಿನ ಎಲೆಕ್ಟ್ರಿಕ್ ಶಾಕನ್ನು ಕೊಟ್ಟು ಟ್ರೀಟ್ ಮಾಡುವಂಥದ್ದು. ಸೊ ಇದೇನು ದೊಡ್ಡ ಟ್ರೀಟ್ಮೆಂಟ್ ಅಂತ ಅಲ್ಲ, ಹೆದರಬೇಕಾದ ಅವಶ್ಯಕತೆ ಏನೂ ಇಲ್ಲ. ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ಪೇಷಂಟಿಗೆ ಅರಿವಳಿ ಇದು ಅನಸ್ತೇಶವನ್ನು ಕೊಟ್ಟು ಮಾಡುವಂಥದ್ದು.
ಅನಸ್ತೇಷಿಯಾ
ಸೊ ಅವನಿಗೇನು ತೊಂದರೆ ಏನಾಗುವುದಿಲ್ಲ. ಸೊ ತುಂಬ ಸೇಫಾದ ಒಂದು ವಿಧಾನ ಕೂಡ. ಸೊ ಇದು ಕಂಟ್ರೋಲ್ ಇಲ್ಲದೆ ಇರುವಂಥ ಪೇಷಂಟ್ಸಿಗೆ ಮಾತ್ರ ಟ್ರೀಟ್ಮೆಂಟ್ ಈ ರೀತಿ ಕೊಡುವಂಥದ್ದು.
ಪೇಷಂಟ್ಸಿಗೆ ಓಕೆ, ಇಂತ ಈ ಒಂದು ಕಾಯಿಲೆ ಯಾವ ಏಜ್ನವರಿಗೆ ಜಾಸ್ತಿ ಬರುತ್ತೆ ಅಥವಾ ಗಂಡಸರಿಗೆ ಹೆಂಗಸರಲ್ಲಿ ಯಾರಲ್ಲಿ ಜಾಸ್ತಿ ಕಾಣಸಿಗುತ್ತೆ?
ಸಾಧಾರಣವಾಗಿ ಈ ಬೈಪೊಲಾರ್ ಕಾಯಿಲೆ ಅನ್ನುವಂಥದ್ದು 20 ವಯಸ್ಸಿನ ಆಸುಪಾಸು ಬರುವಂಥ ಕಾಯಿಲೆ. ಸೊ 20 ವಯಸ್ಸಿನಲ್ಲಿ ಈ ಕಾಯಿಲೆ ಫಸ್ಟ್ ಮೊದಲ ಬಾರಿಗೆ ಕಂಡು ಬರ್ತದೆ. ಗಂಡಸರು ಹೆಂಗಸರು ಅಂತ ನೋಡಿದರೆ ಇಬ್ಬರಲ್ಲೂ ಒಂದೇ ಲೆಕ್ಕದಲ್ಲಿ ಕಂಡು ಬರುವಂಥ ಒಂದು ಕಾಯಿಲೆ. ಇವರಿಗೆ ಜಾಸ್ತಿ ಇವರಿಗೆ ಕಡಿಮೆ ಅಂತೆಲ್ಲ ನೋಡಿ. ಈಗ 20 ವಯಸ್ಸು ಅಂತ ಹೇಳಬೇಕಾದ್ರೆ ಇದು ಒಂದು ಬಹಳ ಪ್ರಾಮುಖ್ಯವಾದಂಥ ವಯಸ್ಸು. ಹೆಚ್ಚಿನವರು ತಮ್ಮ ಓದಿನಲ್ಲಿ ಮಗ್ನರಾಗಿರ್ತಾರೆ ಅಥವಾ ಸ್ಕೂಲ್ ಕಾಲೇಜಿಗೆ ಹೋಗ್ತಿರ್ತಾರೆ ಅಥವಾ ಆಗಷ್ಟೇ ಕೆಲಸಕ್ಕೆ ಶುರು ಮಾಡಿರ್ತಾರೆ. ಸೊ ಅಂಥ ಸ್ಥಿತಿಯಲ್ಲಿ ಈ ಕಾಯಿಲೆ ಬಂದಾಗ ಅವರ ಎಜುಕೇಷನ್ ಆಗಲಿ ಅಥವಾ ಅವರ ಜಾಬ್ ಆಗಲಿ ತುಂಬ ಡಿಸ್ರಪ್ಟ್ ಆಗ್ತದೆ. ಸೊ ಈ ಕಾಯಿಲೆ ಅನ್ನುವಂಥದ್ದು ಈ ಏಜಿಗೆ ಒಂದು ಈ ಒಂದು 20 ಆಚೀಚೆ ಬರುವುದರಿಂದ
ಹದಿಹರೆಯದ ವಯಸ್ಸಿನವರಿಗೆ ಜಾಸ್ತಿ ಕಾಣುತ್ತೆ.
20 ವಯಸ್ಸಿನ ಆಚೆ ಈಚೆ, ಸೊ 18 to 25 years ಅಂತ ಹೇಳ್ಬೋದು. ಸೊ ಅದರ ಮಧ್ಯದಲ್ಲಿ ಬರುವಂಥ ಒಂದು ಕಾಯಿಲೆ.
ಈಗ ಒಬ್ಬ ವ್ಯಕ್ತಿಗೆ ನಿಮ್ಮ ಹತ್ರ ಬಂದು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ಆ ವ್ಯಕ್ತಿ ಎಷ್ಟು ಟೈಮ್ನವರೆಗೆ ಆ ಟ್ರೀಟ್ಮೆಂಟ್ನ ಕಂಟಿನ್ಯೂ ಮಾಡಬೇಕು?
ಓಕೆ, ಸೊ ನಾನು ಆಗಲೇ ಹೇಳಿದೆ ಈ ಕಾಯಿಲೆಗೆ ಎರಡು ರೀತಿ ಮುಖ ಇದೆ ಅಂತ, ಒಂದು ಉನ್ಮಾದ, ಇನ್ನೊಂದು ಖಿನ್ನತೆ. ಇದು ಎಪಿಸೋಡ್ ಆಗಿ ಬರುವಂಥದ್ದು. ಸೊ ಒಂದು ಹೇಳಿದಲ್ಲ, ಒಂದು 4 to 6 months ಆಗಿ ಅಥವಾ 6 to 9 months ಆಗಿ ಎಪಿಸೋಡ್ ರೀತಿ ಬರುವಂಥದ್ದು. ಒಂದು ಎಪಿಸೋಡ್ ಆದ ನಂತರ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇರ್ತದೆ. ಸೊ ಆ ಟೈಮಲ್ಲಿ ಅವನು ನಾರ್ಮಲ್ ಆಗಿ ಮುಂಚೆ ಕಾಯಿಲೆ ಮುಂಚೆ ಹೇಗಿರ್ತಾನೋ ಅದೇ ರೀತಿ ಇರ್ತಾನೆ. ಮತ್ತೆ ಕಾಯಿಲೆ ಬರ್ತದೆ, ಆ ಟೈಮಲ್ಲಿ ಮತ್ತೆ ಅದು ಸ್ವಲ್ಪ ಟೈಮ್ ಇರ್ತದೆ, ಆಮೇಲೆ ಮತ್ತೆ ನಾರ್ಮಲ್ ಆಗಿ ಇರುವಂತೆ ಸೊ ಎಪಿಸೋಡ್ ಆಗಿ ಬರುವಂಥದ್ದು. ಸೊ ಪ್ರತಿ ಎಪಿಸೋಡಿಗೆ ಫಸ್ಟ್ ಟೈಮ್ ಎಪಿಸೋಡ್ ಬಂತು ಅಂತ ಹೇಳಿದರೆ ನಾವು ಸಾಧಾರಣವಾಗಿ 100ರಲ್ಲಿ 90 ಜನರಿಗೆ ಎರಡನೇ ಎಪಿಸೋಡ್ ಬರ್ತದೆ. ಸೊ 10 ಜನರಿಗೆ ಮಾತ್ರ ಬರುವುದಿಲ್ಲ. ಸೊ ನಾವೇನು ಮಾಡ್ತೇವೆ, ಫಸ್ಟ್ ಎಪಿಸೋಡ್ ಬಂದಾಗ ಯೂಶ್ವಲಿ ಒಂದು ವರ್ಷದವರೆಗೆ ನಾವು ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡ್ತೇವೆ. ಯಾಕೆಂದರೆ ನಾವು ಆಗಲೇ ಲೈಫ್ ಲಾಂಗ್ ಟ್ರೀಟ್ಮೆಂಟ್ ಅಂತ ಹೇಳಿದ ಕೂಡಲೇ ಆ 10 ಜನ ಯಾರಿಗೆ ಕಾಯಿಲೆ ಬರುವುದಿಲ್ಲವೋ ಅವರು ಅನಗತ್ಯವಾಗಿ ಮಾತ್ರೆ ತಗೊಳ್ಬೇಕಾದ ಅವಶ್ಯಕತೆ ಬರ್ತದೆ. ಸೊ ಹಾಗಾಗಿ ಅದು ಆಗಬಾರ್ದು ಅನ್ನುವ ಕಾರಣಕ್ಕೆ ನಾವು ಮಾತ್ರೆಯನ್ನು ಒಂದು ವರ್ಷಕ್ಕೆ ಕಂಟಿನ್ಯೂ ಮಾಡಿ ಆಮೇಲೆ ನಿಲ್ಲಿಸ್ತೇವೆ. ಬಟ್ ಈ ಕಾಯಿಲೆ ಯಾವಾಗ ಎರಡನೇ ಸಲ ಬರ್ತದೆ, ಸೊ ಎರಡನೇ ಸಲ ಬಂದಾಗ ಮೂರನೇ ಸಲ ಬರುವಂಥ ಸಾಧ್ಯತೆ ಆಲ್ಮೋಸ್ಟ್ 99%. ಸೊ ಆಲ್ಮೋಸ್ಟ್ 100% ಇದು ಮೂರನೇ ಎಪಿಸೋಡ್ ಬರ್ತದೆ.
ಓಕೆ
ಅಥವಾ ಮೂರನೇ ಸಲ ಬಂದಾಗ ನಾಲ್ಕನೇ ಎಪಿಸೋಡ್ 100% ಬರ್ತದೆ. ಸೊ ಹಾಗಾಗಿ ಎರಡನೇ ಸಲ ಬಂದ ನಂತರ ಸಾಧಾರಣವಾಗಿ ನಾವು ಮಾತ್ರೆಯನ್ನು ನಿಲ್ಲಿಸಲಿಕ್ಕೆ ಹೇಳುವುದಿಲ್ಲ, ಅನಿರ್ದಿಷ್ಟ ಅವಧಿಗೆ ಮಾತ್ರೆ ಬೇಕಾಗ್ತದೆ. ಒಂದು ಇಂಪಾರ್ಟೆಂಟ್ ಅಂತಂದರೆ ನಾವು ಯಾಕೆ ಮಾತ್ರೆ ನಿಲ್ಲಿಸುವುದಿಲ್ಲ ಅನ್ನೋದಕ್ಕೆ ಇನ್ನೊಂದು ಕಾರಣ ಅಂತಂದರೆ, ಆಗಲೇ ಹೇಳಿದಾಗೆ ಈ ಕಾಯಿಲೆ ಬರುವಂಥ ಸಮಯ ಕೂಡ ಭಾಳಷ್ಟು ಸೂಕ್ಷ್ಮವಾದ ಸಮಯ. ಅಂತೇಳಿದರೆ ಆ ಸಮಯದಲ್ಲಿ ಅವರು ಓದಿನಲ್ಲಿ ಡಿಸ್ಟರ್ಬ್ ಆಗಬಾರ್ದು. ಸೊ ಕೆಲವೊಂದು ಸಲ ಈ ಕಾಯಿಲೆ ಬಂತು ಅಂದರೆ 4ರಿಂದ 6 ತಿಂಗಳವರೆಗೆ ಅವರ ಓದು ನಷ್ಟ ಆಗಿ ಹೋಗ್ತದೆ, ಅಥವಾ ಅವರ ಜಾಬ್ನಲ್ಲಿ ಪ್ರಾಬ್ಲಮ್ ಆಗ್ತದೆ, ಅವರು ಜಾಬ್ ಬಿಡಬೇಕಾಗಿ ಬರ್ತದೆ. ಸೊ ಹಾಗಾಗಿ ಬೇರೆ ವಿಷಯಗಳು ಕೂಡ ಈ ಟ್ರೀಟ್ಮೆಂಟಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಸಾಧಾರಣವಾಗಿ ನಾವು ಆ ಟ್ರೀಟ್ಮೆಂಟನ್ನು ಡೆಫಿನೆಟ್ ಆಗಿ ಕಂಟಿನ್ಯೂ ಮಾಡೋದು ಮಾಡ್ತೇವೆ. ಮತ್ತು ಪ್ರತಿ ಸಲ ಈ ಎಪಿಸೋಡ್ ಬರಬೇಕಾದ್ರೆ ನಾವು ಒಂದು ಗಮನಿಸಬೇಕಾದ್ರೆ ಏನು ಅಂತ ಹೇಳಿದರೆ, ಈ ಎಪಿಸೋಡ್ ಜಾಸ್ತಿ ಜಾಸ್ತಿ ಆಗಿ ಬರ್ತದೆ.
ಓಕೆ
ಸೊ ಮೊದಲನೇ ಸಲ ನಾವು ಟ್ರೀಟ್ಮೆಂಟ್ ಇಲ್ಲದೇ ಇರಬೇಕಾದ್ರೆ ಅದು 4 to 6 ಮಂತ್ಸ್ವರೆಗೆ ಬರ್ತದೆ. ಬಟ್ ಒಂದು ಸಲ ನಾವು ಟ್ರೀಟ್ಮೆಂಟ್ ಮಾಡಿದರೆ ಈ ಕಾಯಿಲೆಯನ್ನು ಒಂದು 2ರಿಂದ 4 ವಾರದಲ್ಲಿ ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತದೆ. ಬಟ್ ಎರಡನೇ ಸಲ ಬರಬೇಕಾದ್ರೆ ಮೊದಲನೇ ಸಲ ಎಷ್ಟು ಬಂದಿತ್ತು ಅದಕ್ಕಿಂತ ಜಾಸ್ತಿ ತೀವ್ರತೆಯಲ್ಲಿ ಬರ್ತದೆ, ಜಾಸ್ತಿ ಸಮಯಕ್ಕೆ ಕೂಡ ಬರ್ತದೆ. ಸೊ ಎರಡನೇಯಿಂದ ಮೂರನೇ ಸಲಕ್ಕೆ ಹೋದಾಗ ಮೂರನೇ ಸಲ ಕೂಡ ಎರಡನೇ ಸಲಕ್ಕಿಂತ ಜಾಸ್ತಿಯಾಗಿ ಬರ್ತದೆ, ಜಾಸ್ತಿ ತೀವ್ರತೆ ಇರ್ತದೆ, ಜಾಸ್ತಿ ಸಮಯಕ್ಕೆ ಬರ್ತದೆ. ನಾಲ್ಕನೇ ಸಲ ಬರುವಂಥದ್ದು ಇನ್ನೂ ಜಾಸ್ತಿ ತೀವ್ರತೆಯಲ್ಲಿ ಬರ್ತದೆ.
ಮತ್ತು ಈ ಕಾಯಿಲೆಗೆ ನಾವು ಟ್ರೀಟ್ಮೆಂಟ್ ಕೊಟ್ಟು ಯಾವಾಗ ಇಂಪ್ರೂವ್ಮೆಂಟ್ ಬರ್ತದೆ ಅಂತ, ಇಂಪ್ರೂವ್ಮೆಂಟ್ ಕಂಪ್ಲೀಟ್ ಇಂಪ್ರೂವ್ಮೆಂಟ್ ಬರ್ತದೆ. ಈಗ ಫಸ್ಟ್ ಎಪಿಸೋಡ್ ಆದ ನಂತರ ನಮಗೆ ಕಂಪ್ಲೀಟ್ ಇಂಪ್ರೂವ್ಮೆಂಟ್ ಬರ್ತದೆ, ಎರಡನೇ ಎಪಿಸೋಡ್ ಆದ ನಂತರ ಕಂಪ್ಲೀಟ್, ಬಟ್ ನಾಲ್ಕೈದು ಎಪಿಸೋಡ್ ಆದ ನಂತರ ಕಂಪ್ಲೀಟ್ ಇಂಪ್ರೂವ್ಮೆಂಟ್ ಬರೋದಿಲ್ಲ. ನಾವು ರೆಸಿಡ್ಯೂಯಲ್ ಸಿಂಪ್ಟಮ್ಸ್ ಅಂತ ಹೇಳ್ತೇವೆ. ಅಂತ ಹೇಳಿದ್ರೆ ಸ್ವಲ್ಪ ಮಟ್ಟಿನ ಗುಣಲಕ್ಷಣಗಳು ಅದು ಲೈಫ್ ಲಾಂಗ್ ಇರ್ತದೆ, ಕಂಪ್ಲೀಟ್ ರಿಕವರಿ ಬರುವುದಿಲ್ಲ. ಸೊ ಹಾಗಾಗಿ ಈ ಕಾಯಿಲೆಯಲ್ಲಿ ಏನು ಅಂತ ಹೇಳಿದರೆ ನೆಕ್ಸ್ಟ್ ಎಪಿಸೋಡ್ ಬರದ ಹಾಗೆ ನೋಡ್ಕೊಳ್ಳೋದು ಬಹಳ ಮುಖ್ಯ. ಸೊ ನೆಕ್ಸ್ಟ್ ಎಪಿಸೋಡ್ ಬಂತು ಅಂತ ಹೇಳಿದ್ರೆ ಕಾಯಿಲೆ ತೀವ್ರತೆ ಜಾಸ್ತಿ ಆಗ್ತಾ ಹೋಗ್ತದೆ ಅಂತ ಅರ್ಥ.
ಈಗ ಮತ್ತೆ ಮತ್ತೆ ಬರುತ್ತೆ ಅಂತೇಳಿ ನೆಕ್ಸ್ಟ್ ಎಪಿಸೋಡ್ ಬರದೇ ಇರುವ ರೀತಿಯಲ್ಲಿ ಅಥವಾ ಪುನರಾವರ್ತನೆ ಆಗದೇ ಇರೋ ರೀತಿಯಲ್ಲಿ ನಾವು ಹೇಗೆ ತಡೆಗಟ್ಬೋದು?
ಓಕೆ, ಕಾಯಿಲೆ ಪುನರಾವರ್ತನೆ ಆಗದೇ ಇರಬೇಕು ಅಂತ ಹೇಳಿದರೆ ಇದರಲ್ಲಿ ಕೆಲವೊಂದು ವಿಷಯಗಳನ್ನು ನಾವು ಗಮನಿಸಬೇಕು. ಒಂದು ಏನು ಅಂತ ಹೇಳಿದರೆ ಔಷಧ. ನಾನು ಆಗಲೇ ಹೇಳಿದಾಗೆ ಈ ಕಾಯಿಲೆಗೆ ಕೌನ್ಸಿಲಿಂಗಿಂತ ಜಾಸ್ತಿ ಮುಖ್ಯವಾದದ್ದು ಔಷಧ. ಸೊ ಔಷಧ ನಿಮ್ಮ ಮನೋರೋಗ ತಜ್ಞರು ನಿಮಗೆ ಏನು ಔಷಧ ಕೊಟ್ಟಿರ್ತಾರೆ ಅದನ್ನು ನೀವು ರೆಗ್ಯುಲರ್ ಆಗಿ ತಗೊಳ್ಬೇಕು, ರೆಗ್ಯುಲರ್ ಆಗಿ ನೀವು ಫಾಲೋ ಅಪ್ ಮಾಡಬೇಕಾಗಿ ಬರ್ತದೆ ಒಂದು. ಎರಡನೇದು ಅಂತ ಹೇಳಿದರೆ ಈ ಕಾಯಿಲೆಯಲ್ಲಿ ನಿದ್ರೆ ಬಹುಮುಖ್ಯ. ಸೊ ನಿದ್ರೆ ಆರೋಗ್ಯಕರವಾದ ನಿದ್ರೆ, ಒಂದು ಸಲ 10 ಗಂಟೆಗೆ ನಿದ್ದೆ ಮಾಡೋದು, ಕೆಲವೊಂದು ಸಲ 2 ಗಂಟೆಗೆ ನಿದ್ದೆ ಮಾಡೋದು. ಸೊ ಹಾಗೆ ಟೈಮ್ ಬಿಟ್ಟು ಟೈಮ್ ನಿದ್ದೆ ಮಾಡೋದು ಅದು ಈ ಕಾಯಿಲೆಯಲ್ಲಿ ಆಗೋದಿಲ್ಲ. ಸೊ ಆ ರೀತಿ ನಿದ್ದೆ ಮಾಡೋದ್ರಿಂದ ಕಾಯಿಲೆ ಮತ್ತೆ ವಾಪಸ್ ಬರಲಿಕ್ಕೆ ಸಾಧ್ಯತೆ ಉಂಟು. ಸೊ ನಿದ್ದೆ ಆರೋಗ್ಯಕರವಾಗಿ ಇರಬೇಕು, ಇದು ಎರಡನೇ ಅಂಶ. ಮೂರನೇದೇನು ಅಂತ ಹೇಳಿದರೆ ಈ ಕಾಯಿಲೆಯಲ್ಲಿ ಯಾವುದೇ ಮಾದಕ ವಸ್ತುವಿನ ಸೇವನೆ ಮಾಡಬಾರ್ದು.
ಮಾಡಬಾರ್ದು
ಸೊ ಮಾದಕ ವಸ್ತು ಸೇವನೆ ಮಾಡೋದ್ರಿಂದ ಕಾಯಿಲೆ ಮತ್ತೆ ಬರುವ ಸಾಧ್ಯತೆ ಕೂಡ ಇರ್ತದೆ. ಸೊ ಮಾತ್ರೆ ತಗೊಂಡ್ರು ಸರಿಯಾಗಿ ನಿದ್ದೆ ಮಾಡಿ ಮಾದಕ ವಸ್ತು ತಗೊಳ್ಳೋದ್ರಿಂದ ಈ ಕಾಯಿಲೆ ಮತ್ತೆ ಬರುವ ಸಾಧ್ಯತೆ ಇರ್ತದೆ. ನಾಲ್ಕನೇದಂತ ಅಂತ ಹೇಳಿದರೆ ನಮ್ಮ ಕುಟುಂಬದಲ್ಲಿ ಯಾರಿದ್ದಾರೆ, ನಮ್ಮ ಮನೆಯಲ್ಲಿ ಯಾರಿದ್ದಾರೆ ಅವರಿಗೆ ಈ ಕಾಯಿಲೆ ಬಗ್ಗೆ ಅರಿವು ಮುಖ್ಯ. ಸೊ ಒಂದು ವೇಳೆ ಆ ಕಾಯಿಲೆ ಶುರುವಾಗ್ತಿದೆ, ಸೊ ಶುರುವಾಗುವ ಸಂದರ್ಭದಲ್ಲಿ ಕೆಲವೊಂದು ವಾರ್ನಿಂಗ್ ಸೈನ್ಸ್ ಇರ್ತದೆ. ಸೊ ಆ ವಾರ್ನಿಂಗ್ ಸೈನ್ಸನ್ನು ಗುರುತಿಸುವಂಥ ಒಂದು ಕೆಲಸ ನಮ್ಮ ಮನೆಯವರು ಮಾಡಬೇಕು. ಸೊ ಮನೆಯವರು ಮಾಡಿದಾಗ ಸೊ ಇಮಿಡಿಯೇಟಾಗಿ ನಿಮಗೆ ಟ್ರೀಟ್ಮೆಂಟ್ ತೊಗೊಳ್ಳಿಕ್ಕಾಗ್ತದೆ, ಇಮಿಡಿಯೇಟಾಗಿ ನಿಮಗೆ ರೋಗ ಕಂಟ್ರೋಲಿಗೆ ಬರ್ತದೆ. ಸೊ ಕೆಲವೊಂದು ವಾರ್ನಿಂಗ್ ಸೈನ್ಸ್ ಹೇಳಿದ್ರೆ ನಿದ್ರೆ ಇಮಿಡಿಯೇಟಾಗಿ ಕಡಿಮೆ ಆಗೋದು, ಸ್ವಲ್ಪ ಜಾಸ್ತಿ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಿರ್ತಾರೆ, ಸ್ವಲ್ಪ ಕೋಪ ಬರ್ತಿರ್ತಾರೆ, ಸ್ವಲ್ಪ ಬೇಜಾರ್ತನ ಇರ್ತಾರೆ. ಸೊ ಅದನ್ನು ನೀವು ಐಡೆಂಟಿಫೈ ಮಾಡಲಿಕ್ಕೆ ಗೊತ್ತಿರಬೇಕು. ಸೊ ಐಡೆಂಟಿಫೈ ಮಾಡಿದರೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ತೊಗೊಳ್ಳಿಕ್ಕಾಗ್ತದೆ ಹಾಗೂ ಇಮಿಡಿಯೇಟಾಗಿ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತದೆ.
ಆಗ್ತದೆ. ಈಗ ಈ ಕಾಯಿಲೆ ತೀವ್ರ ಆಗ್ಲಿಕ್ಕೆ ಕಾರಣ ಏನು ಅಂತ?
ಓಕೆ, ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದರೆ ನೋಡಿ, ನಮ್ಮ ಬೇರೆ ಫಿಸಿಕಲ್ ಇಲ್ನೆಸ್, ಈಗ ನನಗೆ ಒಂದು ವೇಳೆ ಜ್ವರ ಬಂದಿದೆ ಅಂತ ಹೇಳಿದರೆ ಆ ಜ್ವರ ಇದೆ ಅಂತ ಅನ್ನೋದು ನನಗೆ ಗೊತ್ತಿರ್ತದೆ. ಸೊ ಹಾಗೆ ನನಗೆ ಗೊತ್ತಿರೋದ್ರಿಂದ ನಾನು ಅದಕ್ಕೆ ತಕ್ಕ ಹಾಗೆ ಏನು ಮಾತ್ರೆ ಬೇಕು ಅದನ್ನು ನಾನು ತಗೊಳ್ತೇನೆ. ಮಾನಸಿಕ ಕಾಯಿಲೆಯಲ್ಲಿ ಹೇಗೆ ಅಂತ ಹೇಳಿದರೆ ಈ ಕಾಯಿಲೆಯ ಬಗ್ಗೆ ಅರಿವು ಇರುವುದಿಲ್ಲ, ಇದಕ್ಕೆ ಲ್ಯಾಕ್ ಆಫ್ ಇನ್ಸೈಟ್ ಅಂತ ಹೇಳ್ತಾರೆ. ಕಾಯಿಲೆಯಲ್ಲಿ ಇನ್ಸೈಟ್ ಇರುವುದಿಲ್ಲ. ಸೊ ಕಾಯಿಲೆ ರೋಗಿ ಏನು ಮಾಡ್ತಾನೆ ಅಂತ ಹೇಳಿದರೆ ಅವನು ನನಗೆ ಈ ಕಾಯಿಲೆ ಇಲ್ಲ, ನಾನು ಯಾಕೆ ಮಾತ್ರೆ ತಗೊಳ್ಬೇಕು, ಅನಗತ್ಯವಾಗಿ ಯಾಕೆ ಮಾತ್ರೆ ತಗೊಳ್ಬೇಕು ಅಂತ ಮಾತ್ರೆಯನ್ನು ಬಿಟ್ಟು ಬಿಡ್ತಾರೆ. ಸೊ ಒಂದು ಮಾತ್ರೆಯನ್ನು ಬಿಟ್ಟ ಕೂಡಲೇ ಸ್ವಲ್ಪ ಸಮಯದಲ್ಲಿ ಕಾಯಿಲೆ ಮತ್ತೆ ಬರ್ತದೆ. ನಾನು ಆಗಲೇ ಹೇಳಿದ ಹಾಗೆ ಕಾಯಿಲೆ ಒಂದು ಸಲ ಬಿಟ್ಟು ಇನ್ನೊಂದು ಸಲ ಬರಬೇಕಾದ್ರೆ ಹೆಚ್ಚಾಗಿ ಬರ್ತದೆ. ಸೊ ಪ್ರತಿ ಸಲ ಪುನರಾವರ್ತನೆ ಆದಾಗ ಕಾಯಿಲೆ ಜಾಸ್ತಿ ಜಾಸ್ತಿ ಆಗಿ ಬರುವುದರಿಂದ ಈ ಕಾಯಿಲೆ ತೀವ್ರತೆ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಹಾಗಾಗಿ ಫ್ಯಾಮಿಲಿ ಮೆಂಬರ್ಸ್ ಅವರ ಸಪೋರ್ಟ್ ಈ ಕಾಯಿಲೆಯಲ್ಲಿ ಬಹುಮುಖ್ಯ. ಸೊ ಫ್ಯಾಮಿಲಿ ಮೆಂಬರ್ಸ್ ಅವರು ಈ ಕಾಯಿಲೆ, ಈಗ ಅವನು ರೋಗಿಗೆ ಇದರ ಬಗ್ಗೆ ಸರಿಯಾದ ಅರಿವು ಇಲ್ಲದಿದ್ದರೂ ಕೂಡ ಫ್ಯಾಮಿಲಿ ಮೆಂಬರ್ಸ್ ಅವರು ಅವನಿಗೆ ಸರಿಯಾಗಿ ಮಾತ್ರೆ ಸಿಗ್ತಾ ಇದೆಯೋ, ಅವನಿಗೆ ಸರಿಯಾಗಿ ಚಿಕಿತ್ಸೆ ಸಿಗ್ತಾ ಇದೆಯೋ ಅನ್ನುವಂಥದ್ದನ್ನು ಮಾನಿಟರ್ ಮಾಡಬೇಕಾಗಿ ಬರ್ತದೆ. ಸೊ ಹಾಗೆ ಮಾನಿಟರ್ ಮಾಡಿದರೆ ಕಾಯಿಲೆ ತೀವ್ರತೆ ನಾವು ಕಡಿಮೆ ಮಾಡ್ಬೋದು.
ಓಕೆ ಡಾಕ್ಟರ್, ಈಗ ಕೊನೆಯದಾಗಿ ವೀಕ್ಷಕರಿಗೆ ಏನಾದರೂ ಕಿವಿ ಮಾತು ಹೇಳಬೇಕು ಅಂದ್ರೆ ಏನು ಹೇಳ್ತೀರಾ?
ಓಕೆ, ಸೊ ಬೈಪೊಲಾರ್ disorder ಅನ್ನುವಂಥದ್ದು ಒಂದು ತೀವ್ರ ರೀತಿಯಾದ ಒಂದು ಮಾನಸಿಕ ಕಾಯಿಲೆ. ಸೊ ಈ ಮಾನಸಿಕ ಕಾಯಿಲೆಯಲ್ಲಿ ನಾನಾಗಲೇ ಹೇಳಿದಾಗ ಎರಡು ಮುಖಗಳಿದೆ. ಅದು ಉನ್ಮಾದದ ರೀತಿಯಲ್ಲೂ ಬರ್ಬೋದು, ಖಿನ್ನತೆಯ ರೀತಿಯಲ್ಲೂ ಬರ್ಬೋದು. ಈ ಕಾಯಿಲೆಗೆ ಟ್ರೀಟ್ಮೆಂಟಿನ ಅವಶ್ಯಕತೆ ಇದೆ ಹಾಗೂ ಟ್ರೀಟ್ಮೆಂಟ್ ಲಭ್ಯ ಇದೆ. ಸೊ ಟ್ರೀಟ್ಮೆಂಟ್ ತಗೊಂಡಷ್ಟು ಈ ಕಾಯಿಲೆ ನಮ್ಮ ಕಂಟ್ರೋಲಲ್ಲೇ ಇರ್ತದೆ ಹಾಗೂ ಅತಿ ಮೀರಿದ ಲಕ್ಷಣಗಳು, ಮಿತಿ ಮೀರಿದ ಲಕ್ಷಣಗಳು ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಮುಖ್ಯವಾದ ಪಾಯಿಂಟ್ ಏನು ಅಂತ ಹೇಳಿದರೆ, ಈ ಕಾಯಿಲೆಯಲ್ಲಿ ನಾವು ಟ್ರೀಟ್ಮೆಂಟನ್ನು ಸಮಯಕ್ಕೆ ಸರಿಯಾಗಿ ತಗೊಳ್ಬೇಕಾಗ್ತದೆ ಹಾಗೂ ಡಿಸ್ಕಂಟಿನ್ಯೂ ಮಾಡಬಾರ್ದು. ಡಿಸ್ಕಂಟಿನ್ಯೂ ಮಾಡಿದ ಕೂಡಲೇ ಕಾಯಿಲೆ ಮತ್ತೆ ಮತ್ತೆ ಬರ್ತದೆ ಹಾಗೂ ಮತ್ತೆ ಮತ್ತೆ ಬಂದಷ್ಟು ಕಾಯಿಲೆ ತೀವ್ರತೆ ಜಾಸ್ತಿ ಆಗ್ತಾ ಹೋಗ್ತದೆ ಹಾಗೂ ಆಮೇಲೆ ಆಮೇಲೆ ಕಂಟ್ರೋಲ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಸೊ ಟ್ರೀಟ್ಮೆಂಟ್ ಕಂಪ್ಲಯನ್ಸ್ ಮತ್ತು ಎಡೆಕ್ವೇಟ್ ಸ್ಲೀಪ್ ಮತ್ತು ಈ ಮಾದಕ ವಸ್ತುಗಳಿಂದ ದೂರ ಇರೋದು ಈ ಕಾಯಿಲೆಯಲ್ಲಿ ಬಹಳಷ್ಟು ಮುಖ್ಯ.
ಓಕೆ ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಬೈಪೋಲಾರ್ ಕಾಯಿಲೆ ಬಗ್ಗೆ ಸಂಪೂರ್ಣವನ್ನು ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದ.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಬೈಪೋಲಾರ್ ಕಾಯಿಲೆ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4 news.